ಲಿಂಗಾಯತ ಪ್ರತ್ಯೇಕ ಧರ್ಮದ ಧ್ವನಿ ಇವತ್ತಿಂದಲ್ಲ, ಸುಮಾರು ನೂರು ವರ್ಷಗಳಿಂದಲೂ ಸಹಿತ ಇದಿದೆ. ಸಿದ್ದರಾಮಯ್ಯನವರಂಥವರು ಬಹಳಷ್ಟು ಸಂವೇದನಾಶೀಲ ಮುಖ್ಯಮಂತ್ರಿ. ಬಸವಣ್ಣನವರ ಬಗ್ಗೆ ಅವರಿಗಿರುವಂತಹ ಪ್ರೀತಿಯನ್ನು ನಾನು ಎಷ್ಟು ಹೇಳಿದರೂ ಕಡಿಮೆನೆ. ಜಾತಿ ಸಮೀಕ್ಷೆ ಈಗ ನಡೆದಿರ್ತಕ್ಕಂಥದ್ದು ಇದು ಸಮಾಜದ ಸಮುದಾಯಗಳ ಹಿತದೃಷ್ಟಿಯಿಂದ ಸರ್ಕಾರ ಮಾಡ್ತಕ್ಕಂಥದ್ದು, ಕೇವಲ ಲಿಂಗಾಯತರದಷ್ಟೇ ಸಮೀಕ್ಷೆ ಇಲ್ಲ ಇಲ್ಲಿ.
ವೀಕ್ಷಕರೇ, ಬಸವ ಸಂಸ್ಕೃತಿ ಅಭಿಯಾನ ಏನು ಇವಾಗ ಸಮಾರೋಶ ಸಮಾರೋಪಕ್ಕೆ ಬರ್ತಾ ಇದೆ. ಸೊ ಇವತ್ತು ದೊಡ್ಡ ಮಟ್ಟದಲ್ಲಿ ಎಲ್ಲ ಸ್ವಾಮೀಜಿಗಳು, ಮಠಾಧಿಪತಿಗಳು ಇವತ್ತು ಬೆಂಗಳೂರಿನಲ್ಲಿ ಜಮಾಯಿಸಿ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಇವತ್ತು ನಮ್ಮೊಂದಿಗೆ ಬೆಳಗಾಂನ ಸಿದ್ದೇಶ್ವರ ಮಠದ ಶಿವಾನಂದ ಸ್ವಾಮೀಜಿಯವರಿದ್ದಾರೆ. ಏನಿದು ಬಸವ ಸಂಸ್ಕೃತಿ ಅಭಿಯಾನ ಮತ್ತು ಈ ಅಭಿಯಾನದ ಮುಖ್ಯ ಉದ್ದೇಶ ಏನಾಗಿತ್ತು ಮತ್ತು ಅವರ ಉದ್ದೇಶಕ್ಕೆ ಇವತ್ತು ಬಸವ ಸಂಸ್ಕೃತಿಯನ್ನು ಪ್ರಚಾರ ಮಾಡಬೇಕು ಎಂಬ ಒಂದು ಒತ್ತಡ ಏನು ಕ್ರಿಯೇಟ್ ಆಗಿದೆ, ಈ ವಿಚಾರವಾಗಿ ಅವರು ನಮ್ಮೊಂದಿಗೆ ಮಾತಾಡ್ತಾರೆ. ಸ್ವಾಮೀಜಿಗಳೇ, ಏನಿದು ಬಸವ ಸಂಸ್ಕೃತಿ ಅಭಿಯಾನ?
ಬಸವಣ್ಣ ಈ ನಾಡಿನ ಸಂಪತ್ತು. ಈ ನಾಡಿನಲ್ಲಿ ಕನ್ನಡದ ಧರ್ಮವನ್ನ, ಲಿಂಗಾಯತ ಧರ್ಮವನ್ನ ಮೊಟ್ಟ ಮೊದಲಿಗೆ ಹುಟ್ಟುಹಾಕಿರ್ತಕ್ಕಂತಹ ಶ್ರೇಯಸ್ಸು ಬಸವಣ್ಣವರಿಗೆ ಸಲ್ಲಬೇಕು. ಇತ್ತೀಚೆಗೆ ಕಳೆದ ವರ್ಷ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದೆ. ಅದೊಂದು ಪರ್ವಕಾಲ ಅಂತ ಹೇಳಬೇಕು. ಬಸವಣ್ಣ ಈ ನಾಡಿನ ಸಂಸ್ಕೃತಿ ಹೌದು, ಬಸವಣ್ಣ ಈ ನಾಡಿನ ಸಂಪತ್ತು ಹೌದು. ಆ ಹಿನ್ನೆಲೆಯಲ್ಲಿ ಬಸವಣ್ಣನವರನ್ನ ಪರಿಚಯಿಸ್ತಕ್ಕಂಥ ಶ್ರೀ ಸಾಮಾನ್ಯರ ಕಡೆಗೆ ಬಸವನ ತತ್ವವನ್ನು, ಬಸವ ಸಿದ್ಧಾಂತವನ್ನು ಮುಟ್ಟಿಸ್ಬೇಕು ಅನ್ನೋ ಹಿನ್ನೆಲೆಯೊಳಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ನಾವೆಲ್ಲ ಸೇರಿಕೊಂಡು ಚರ್ಚೆ ಮಾಡಿ ನಾಡಿನುದ್ದಕ್ಕೂ ಬಸವ ಸಂದೇಶವನ್ನು ಶ್ರೀ ಸಾಮಾನ್ಯರಿಗೆ ಮುಟ್ಟಿಸೋಣ, ಮಕ್ಕಳಿಗೆ, ಯುವಕರನ್ನು ಈ ಕಡೆಗೆ ಗಮನ ಸೆಳೆಯೋಣ ಅನ್ನೋ ಹಿನ್ನೆಲೆಯೊಳಗೆ ನಾಡಿನುದ್ದಕ್ಕೂ ಒಂದನೇ ತಾರೀಕಿನಿಂದ ಸೆಪ್ಟೆಂಬರ್ ಒಂದರಿಂದ ಪ್ರಾರಂಭ ಆಗಿ ಮೊನ್ನೆ ಒಂದನೇ ತಾರೀಕಿನವರೆಗೂ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ನಾವು ಎಲ್ಲರನ್ನ ಬಹುತೇಕವಾಗಿ ಸಂಪರ್ಕ ಮಾಡೋದಕ್ಕೆ ಸಾಧ್ಯ ಆಯಿತು. ಇವತ್ತು ನಾಳೆ ಐದನೇ ತಾರೀಕು ಅರಮನೆ ಮೈದಾನದೊಳಗೆ ಬಸವ ಸಮಾವೇಶ ಇಲ್ಲಿ ನಾವು ಕೂಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಇಲ್ಲಿಯವರೆಗೆ ಮಾಡಿಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮದ ಒಂದು ಫಲಶ್ರುತಿಯನ್ನು ಸಮಾಜಕ್ಕೆ, ಸಮಾಜದ ಮುಂದೆ ಇಡತಕ್ಕಂಥ ಒಂದು ಪ್ರಯತ್ನ. ಜೊತೆಗೆ ಮುಖ್ಯಮಂತ್ರಿಗಳು ಬಹಳಷ್ಟು ದೊಡ್ಡ ಕೆಲಸವನ್ನು ಬಸವಣ್ಣನವರಿಗಾಗಿ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅವರನ್ನು ಗೌರವಿಸಿ ಅಭಿನಂದಿಸಬೇಕು ಅನ್ನತಕ್ಕಂಥ ಆಶಯನೂ ನಮ್ಮೆಲ್ಲರದ್ದು ಇದೆ.
ಈ ಅಭಿಯಾನ ಮತ್ತು ಈಗ ಬರ್ತಿರುವಂತಹ ಚರ್ಚೆಗಳ ಹಿನ್ನೋಟವನ್ನು ನೋಡಿದ್ರೆ, ಏನು ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಲಿಂಗಾಯತ ಪ್ರ ಪ್ರತ್ಯೇಕ ಧರ್ಮದ ಕೂಗು ಬಂದಿತ್ತು. ಆ ನಂತರದಲ್ಲಿ ಅದು ಒಂದು ಮಟ್ಟಿಗೆ ತಣ್ಣಗಾಗಿತ್ತು ಅಂತಲೇ ಹೇಳ್ಬೋದು ಅಂತ ಅನ್ಸುತ್ತೆ. ಆದರೆ ಈಗ ಮತ್ತೆ ಈ ಸ್ವಾಮೀಜಿಯವರು ಸಿದ್ದರಾಮಯ್ಯನವರು ಕರೆಸುವ ಮೂಲಕ ಮತ್ತೊಂದು ಮತ್ತೊಂದು ಸುತ್ತಿನ ಲಿಂಗಾಯತ ಪ್ರತ್ಯೇಕ ಧರ್ಮದ ಕೂಗು ಬರ್ತಾ ಇದೆ ಅಂತ ಕೇಳಲ್ಪಡ್ತಾ ಇದೆ.
ಲಿಂಗಾಯತ ಪ್ರತ್ಯೇಕ ಧರ್ಮದ ಧ್ವನಿ ಇವತ್ತಿಂದಲ್ಲ, ಸುಮಾರು ನೂರು ವರ್ಷಗಳಿಂದಲೂ ಸಹಿತ ಇದಿದೆ. ಅದು ಅವತ್ತು ಇವತ್ತು ಅನ್ನೋ ಪ್ರಶ್ನೆ ಇಲ್ಲ.
ಆದರೆ ಈಗ ಆ ಒಂದು ವಿಚಾರವನ್ನು ನಾವು ಸದ್ಯಕ್ಕೆ ಈ ಅಭಿಯಾನದೊಳಗೆ ನಾವು ಅದನ್ನು ಸೇರ್ಪಡೆ ಮಾಡಿಕೊಂಡಿಲ್ಲ. ಆದರೆ ಖಂಡಿತವಾಗಲೂ ನಮ್ಮೆಲ್ಲರ ಧ್ವನಿ, ನಮ್ಮೆಲ್ಲರ ಆಶಯ, ಬಸವ ಭಕ್ತರ ಬೇಡಿಕೆ ಅದು ಒಂದೇ. ಈ ಮುಂದೆ ಬರೋ ದಿವಸದೊಳಗೆ ಅದು ಸಾಧ್ಯ ಆಗಬೇಕು ಅನ್ನತಕ್ಕಂಥದ್ದು. ಸಿದ್ದರಾಮಯ್ಯನವರಂಥವರು ಭಾಳಷ್ಟು ಸಂವೇದನಾಶೀಲ ಮುಖ್ಯಮಂತ್ರಿ. ಆಮೇಲೆ ಈ ಒಂದು ಬಸವಣ್ಣನವರ ಬಗ್ಗೆ ಅವ್ರಿಗಿರುವಂತಹ ಪ್ರೀತಿಯನ್ನು ನಾನು ಎಷ್ಟು ಹೇಳಿದರೂ ಕಡಿಮೆನೆ. ನಾನು ಮುಖ್ಯಮಂತ್ರಿಯವರನ್ನು ಯಾಕೆ ಪ್ರೀತಿಸ್ತೀನಿ ಅಂತಂದರೆ ಅವರು ಬಸವಣ್ಣನನ್ನು ಪ್ರೀತಿಸ್ತಾರೆ, ಆ ಕಾರಣಕ್ಕೆ, ಅದೊಂದೇ ಕಾರಣಕ್ಕೆ ನಾನು ಮುಖ್ಯಮಂತ್ರಿಯವರನ್ನು ಪ್ರೀತಿಸ್ತೀನಿ.
ಇವತ್ತು ಸಿದ್ದರಾಮಯ್ಯನವರ ಮತ್ತೊಂದು ಮಹತ್ವವಾದ ಕಾರ್ಯ ಅಥವಾ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೀತಿರುವಂತಹ ಜಾತಿ ಸಮೀಕ್ಷೆ ಸಂದರ್ಭದಲ್ಲಿ ಲಿಂಗಾಯತ ಧರ್ಮ ಅಂತಲೇ ಬರೆಸಿ ಎಂಬ ಪ್ರಚಾರ ಕೂಡ ಸ್ವಾಮೀಜಿಗಳ ಕಡೆಯಿಂದ ನಡೀತಾ ಇದೆ. ಇನ್ನೊಂದು ಕಡೆಗೆ ಹಿಂದೂ ಧರ್ಮ ಅಂತ ಬರ್ಸಿ ಅಂತ ಕೆಲವೊಬ್ರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತ ಹೇಳ್ತಾರೆ. ಈ ರೀತಿ ಗೊಂದಲಕಾರಿಯಾದಂತಹ ವಾತಾವರಣ ಸಮುದಾಯದ ಒಳಗಡೆಗೆ ಸೃಷ್ಟಿಯಾಗಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಂತಹ ಬೆಳವಣಿಗೆಯಲ್ಲಿ ಲಿಂಗಾಯತ ಧರ್ಮದ ಪ್ರತಿಪಾದಕರಾದ ನೀವೇನು ಹೇಳ್ತೀರಿ ಮತ್ತು ಲಿಂಗಾಯತ ಧರ್ಮ ಪ್ರತಿಪಾದಕರು ಈ ಜಾತಿ ಸಮೀಕ್ಷೆ ಬಗ್ಗೆ ಏನು ಹೇಳ್ತಾರೆ?
ಜಾತಿ ಸಮೀಕ್ಷೆ ಈಗ ನಡೆದಿರ್ತಕ್ಕಂಥದ್ದು ಇದು ಸಮಾಜದ ಸಮುದಾಯಗಳ ಹಿತದೃಷ್ಟಿಯಿಂದ ಸರ್ಕಾರ ಮಾಡ್ತಕ್ಕಂಥದ್ದು. ಕೇವಲ ಲಿಂಗಾಯತರದಷ್ಟೇ ಸಮೀಕ್ಷೆ ಇಲ್ಲ, ಇಲ್ಲಿ ಎಲ್ಲ ಜಾತಿ ಸಮುದಾಯಗಳ ಸಮೀಕ್ಷೆನೂ ಇದರೊಳಗೆ ಆಗ್ತದೆ. ಅದರ ಜೊತೆಗೆ ಮುಖ್ಯವಾಗಿ ಇಲ್ಲಿ ಈ ಪ್ರಸ್ತುತ ಸಂದರ್ಭದೊಳಗೆ ಏನು ಕೆಲವು ಜನ ಬೇರೆ ಬೇರೆ ಹೇಳ್ತಾರೆ ಅಂತಂದರೆ, ಕೆಲವೊಬ್ಬರಿಗೆ ಕೆಲವೊಂದು ಹಿತಾಸಕ್ತಿಗಳಿಗೆ ಅವರು ಅಂಟಿಕೊಂಡಿರ್ತಾರೆ. ಇವತ್ತು ನಾವು ನೋಡಬೇಕಾದದ್ದು ಸಮುದಾಯದ ಹಿತವನ್ನು, ಸಮಾಜದ ಹಿತವನ್ನು, ನಾಡಿನ ಹಿತವನ್ನು. ಇಲ್ಲಿ ನಮ್ಮ ವೈಯಕ್ತಿಕ ಹಿತ ಬಹಳ ದೊಡ್ಡದಾಗಬಾರ್ದು. ನಾನು ದೊಡ್ಡವ ನಿಜ, ಆದರೆ ಸಮಾಜ, ನಾಡು, ಧರ್ಮ ನನಗಿಂತಲೂ ದೊಡ್ಡದು ಅನ್ನುವಂಥ ಪ್ರಜ್ಞೆ ಯಾರಿಗಿರ್ತದ ಅವರು ಇಂಥ ಈ ರೀತಿಯೊಳಗೆ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಆಶೆ ಮಾಡ್ತೀನಿ, ಮುಂದೆ ಬರೋ ದಿವಸದೊಳಗೂ ಅವರಿಗೂ ಸರಿಯಾದ ಕಲ್ಪನೆ ಬರ್ತದೆ, ಅವರು ಸಹಿತ ಈ ವಿಚಾರಗಳನ್ನು ಒಪ್ತಾರೆ ಅನ್ನತಕ್ಕಂಥ ಆಶಯ ನಂದು.
ಇದಿಷ್ಟು ಶಿವಾನಂದ ಸ್ವಾಮೀಜಿಯವರ ಮಾತುಗಳು. ಏನು ಇವತ್ತ ರೂಪುರೇಷೆ ಸಿದ್ಧಪಡಿಸ್ತಾ ಇದ್ದಾರೆ, ಈ ಸಮಾವೇಶ ಯಶಸ್ವಿಯಾಗಲಿ ಎಂಬುದು ಕೂಡ ನಮ್ಮೆಲ್ಲರ ಆಶಯ ಕೂಡ ಹೌದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಯತಿರಾಜ್ ಬೇಲಾಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.